Hello friends, welcome back to my channel. ಇವತ್ತು ಒಂದು ನಾನು ಸ್ಪೆಷಲ್ ರೆಸಿಪಿ ತೋರ್ಸಾತ್ತೀನಿ ರೀ. ಅದು ಏನಂದ್ರೆ ಉಳಿದಿರೋ ಇಡ್ಲಿಯಿಂದ ಒಂದು ಇನ್ಸ್ಟೆಂಟಾಗಿ ಸ್ನ್ಯಾಕ್ ಅಂತ ಹೇಳ್ಬೋದು ಅಥವಾ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಎಲ್ಲದಕ್ಕೂ ಪರ್ಫೆಕ್ಟಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಈ ಟೈಪ ಮಿಕ್ಕಿರೋ ಇಡ್ಲಿಯಿಂದ ಒಂದು ಸುಲಭವಾಗಿ ಹಂಗೆ ಟೇಸ್ಟಿಯಾಗಿರೋ ಬ್ರೇಕ್ಫಾಸ್ಟ್ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ರೀ. ಅದಕ್ಕೆ ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದರೆ ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ನನ್ನ ವಿಡಿಯೋ ಮೊದಲು ನೋಡ್ಬೋದು. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋನು. ಏನು ಇಡ್ಲಿ ಉಳಿದಿರ್ತಾವಲ್ಲ ರೀ, ಆ ಇಡ್ಲಿನ ಈ ಟೈಪ ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೋಬೇಕು ರೀ. ಮುರಿದು ಇಟ್ಕೋಬೇಕು ಅವನ್ನ ಸಣ್ಣಗೆ. ಈ ಟೈಪ್ ನೋಡ್ತಿರ್ಬೋದು ನೀವು, ಇಷ್ಟು ಪೀಸ್ ಆದರೆ ಸಾಕು. ಪೂರ್ತಿ ಮೆತ್ತ ಸ್ಮ್ಯಾಶ್ ಮಾಡೋಕ್ಕೂ ಹೋಗಬಾರ್ದು, ಒಂದೊಂದು ಪೀಸ್ ಗತೆ ಇರಬೇಕು ಅಷ್ಟೇ. ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಒಂಚೂರು ಜಾಸ್ತಿ ಇರಲಿ, ಅಂದ್ರೆ ಅದು ಒಂದಕ್ಕೊಂದು ಅಂಟೋದಿಲ್ಲ ಅಷ್ಟೇ. ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕೋರಿ ಇದಕ್ಕೆ. ಅದು ಒಂಚೂರು ಕಲರ್ ಚೇಂಜ್ ಆಗಲಿ ಅಲ್ಲಿ ಮಟ್ಟ ಹುರ್ಕೋಬೇಕು. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಇವೆರಡೂ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ. ಅಂದ್ರೆ ಅದು ಕುಟುಂಬ ಕುಟುಂಬ ಅಂತೇಳಿ ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ಆಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಇವನ್ನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ರೋಸ್ಟ್ ಮಾಡಿರಿ. ಅಂದ್ರೆ ಕಂದು ಬಣ್ಣ ಬರೋ ಮಟ್ಟ ಅದನ್ನ ಹುರ್ಕೋಬೇಕ್ರಿ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಓಕೆ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ ರೀ ನಾನು. ಖಾರ ನೋಡಿ ಹಾಕೋರಿ ನೀವು, ಸ್ವಲ್ಪ ಹಾಕೋರಿ, ಯಾಕಂದ್ರೆ ಪೂರ್ತಿ ಇನ್ನೂ ಒಣ ಖಾರ ಹತ್ತಿ ಹಾಕ್ಬೇಕು. ಅದಕ್ಕೆ ಖಾರ ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ಒಂದು ದೊಡ್ಡ ಸೈಜು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕೀನಿ. ಇದನ್ನೆಲ್ಲನೂ ಚೆನ್ನ ಚೆನ್ನಾಗಿ ಬಾಡಿಸ್ಕೋಬೇಕೀಗ. ಓಕೆ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತದೆ ರೀ ಇದು. ಒಂದು ಸಲ ಮಾಡಿ ನೋಡಿರಿ ನೀವು, ಮತ್ತೆ ಮತ್ತೆ ಮಾಡ್ತೀರಿ. ಓಕೆ, ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರೆ ಇಡ್ಲಿ ಒಳಗೂ ಉಪ್ಪು ಇರ್ತೈತಿ. ಅದಾದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ನೋಡಿ ಹಾಕೋರಿ. ಸ್ವಲ್ಪ ಚಾಟ್ ಮಸಾಲ ಹುಳಿ ಇರ್ತೈತಲ್ಲ, ಸ್ವಲ್ಪ ಹಾಕೋರಿ, ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ ಇನ್ನೊಂದು ಸಲ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಂಡೀನಿ ನಾ ಇಲ್ಲಿ. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರ್ತದೆ. ಅದಾದಮೇಲೆ ಚಲೋ ಹೊತ್ನಾಗ ಅದನ್ನು ಒಂದು ಸಲ ಮಿಕ್ಸ್ ಮಾಡ್ಕೋರಿ. ಓಕೆ, ಈಗ ನೋಡಿರಿ ಮಸಾಲೆ ಎಲ್ಲ ರೆಡಿ ಆಗೈತಿ. ಈಗೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಇಡ್ಲಿನ, ಅವನ್ನ ಇದ್ರ ಒಗ್ಗರಣೆ ಒಳಗೆ ಹಾಕ್ಕೋಬೇಕ್ರಿ. ಅದನ್ನ ಹಾಕ್ಕೊಂಡು ಎರಡು ಕೈಯಿಂದ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋರಿ. ಈಗ ನೋಡಿರಿ ಎಷ್ಟು ಕಲರ್ಫುಲ್ ಆಗೈತೆ ನೋಡಾಕನ, ತಿನ್ನಾಕಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿರಿ, ಮಕ್ಕಳಿಗತಿ ಎಲ್ಲ ಡಿಫ್ರೆಂಟಾಗಿಯೂ ಇರ್ತದೆ, ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ಓಕೆ, ಈಗ ಇದ ನೋಡಿರಿ, ಇದೇ ಟೈಪ ಚಲೋತ್ನಾಗ ಮಿಕ್ಸ್ ಮಾಡಿರಿ. ಈಗ ಆಯಿತು, ಮಿಕ್ಸ್ ಮಾಡಿಕೊಂಡ್ರೆ ಮುಗೀತೀಗ. ಸ್ವಲ್ಪ ಮೇಲೆ ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪದು ಹಾಕ್ಕೋಬೋದು. ಮಕ್ಕಳಿಗೆಲ್ಲ ಅದು ಇಷ್ಟ ಆಗೋದಿಲ್ಲ, ಇಷ್ಟೇ ಬಿಟ್ಟರು ನಡೀತೈತಿ. ಬೇಕಂದವರು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ರೆಡಿ ನೋಡಿರಿ ಇದು ಮಸಾಲ ಇಡ್ಲಿ.
ಇರ್ತದೆ ಟೇಸ್ಟ್ ನಿಮ್ಗೆ ತುಂಬ ಇಷ್ಟ ಆಗ್ತದೆ.
ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಮನ್ಯಾಗ ಹೆಂಗೆ ಬಂತು.
ನೋಡ್ರಿ, ಈಗ ಫೈನಲಾಗಿ ಇದು ರೆಡಿ ಆಗೈತಿ.
ಈಗ ಲಾಸ್ಟಿಗೆ ಒಂದು ಅರ್ಧ ಹೋಳು ಲಿಂಬೆ ಹಣ್ಣು ಹಿಂಡ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಟೇಸ್ಟ್ ಆಗಿರ್ತದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಹುಳಿ ಹಿಂಡ್ಕೊಂಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇನ್ನೊಂದು ಸಲ. ನೋಡಿರಿ ಆಯ್ತು, ಈಗ ಫೈನಲಾಗಿ ಇದು ಇಡ್ಲಿದ ಬ್ರೇಕ್ಫಾಸ್ಟ್ ರೆಡಿ ಆಗೈತೆ ನೋಡಿರಿ. ನೀವು ಮನ್ಯಾಗ ಮಾಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.